ಮೈತ್ರಿ ನಾಯಕರಿಗೆ ಚುನಾವಣೆ ಮಾಡೋದಕ್ಕೆ ಅವರ ಬಳಿ ಅಸ್ತ್ರನೇ ಇಲ್ಲ ಅಂತ ಕೃಷಿ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಸಿದ್ದರಾಮಯ್ಯ, ಡಿಕೆಶಿ ನನ್ನ ಮೇಲೆ ಆರೋಪ ಮಾಡಬೇಕಷ್ಟೇ. ಮೈತ್ರಿ ನಾಯಕರಿಗೆ ಚುನಾವಣೆ ಮಾಡಲು ಅವರ ಬಳಿ ಅಸ್ತ್ರಗಳೇ ಇಲ್ಲ. ನಮಗೆ ಅಭಿವೃದ್ಧಿ, ಗ್ಯಾರಂಟಿ, ಶುಗರ್ ಕಾರ್ಖಾನೆ ಒಗ್ಗಟ್ಟಿದೆ. ಚುನಾವಣೆವರೆಗೆ ಕಿವಿ ಗಟ್ಟಿ ಮಾಡಿಕೊಳ್ಳೋಣ ಅಂತ cheluvaraya swamy ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈತ್ರಿ ನಾಯಕರ ವಿರುದ್ಧ ಮಂಡ್ಯದಲ್ಲಿ ಚೆಲುವಣ್ಣ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವರತ್ರ ಏನೂ ಇಲ್ಲ, ನಾವು ಒಕ್ಕಲಿಗರು ತಾನೇ, ಗಣಿಗ ರವಿಕುಮಾರ್, ಬಾಬಣ್ಣ, ಉದಯ್ ಅವರನ್ನ ಗೆಲ್ಲಿಸಿಲ್ವಾ? ಒಕ್ಕಲಿಗರು ಏನ್ ಇವರು ಹೇಳ್ದಾಗೆ ಕೇಳ್ತಾರೆ ಅಂತಾನ? ಯಾವುದೇ ಸಮಾಜ ಒಂದು ಪಕ್ಷಕ್ಕೆ ಸೀಮಿತ ಇರಲ್ಲ, ಎಲ್ಲಾ ಪಕ್ಷಕ್ಕೂ ಇರುತ್ತೆ, ಎಲ್ಲಾ ಸಮಾಜ ಕೂಡ ನಮ್ಮ ಪರ ಇದೆ. ಚುನಾವಣೆವರೆಗೂ ಕಿವಿಯನ್ನ ಗಟ್ಟಿ ಮಾಡಿಕೊಳ್ಳೋಣ ಬಿಡಿ ಅಂತ ಇದೇ ಸಂದರ್ಭದಲ್ಲಿ ಕೃಷಿ ಸಚಿವರು ಹೇಳಿದ್ದಾರೆ.
ಏನು ಸಿಗದೇ ಇದ್ದಾಗ ಏನು ಮಾಡೋದು? ಚುನಾವಣೆ ಮಾಡೋದಕ್ಕೆ ಅವ್ರ ಹತ್ರ ಅಸ್ತ್ರ ಇಲ್ಲದೆ ಇದ್ದಾಗ ನಮ್ಮ ಹತ್ರ ಅಭಿವೃದ್ಧಿ ಕೆಲಸ ಇದೆ, ಒಗ್ಗಟ್ಟಾಗಿದೆ, ನಮ್ಮ ಕ್ಯಾಂಡಿಡೇಟ್ ಲೋಕಲ್ಲು, ಆಲೇ 4 ರೌಂಡ್ ಸುತ್ತಿದ್ದೀವಿ. ಸೊ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸ ಕೊಡ್ತಿದ್ದೀವಿ, ಶುಗರ್ ಫ್ಯಾಕ್ಟ್ರಿ ಮಾಡ್ತಾಯಿದ್ದೀವಿ, ವಿಶ್ವವಿದ್ಯಾಲಯ ಮಾಡ್ತೀವಿ. ಅವ್ರು ಏನು ಹೇಳಬೇಕು? cheluvaraya swamy ಮೇಲೋ, ಸಿದ್ದರಾಮಯ್ಯ ಮೇಲೋ, DK ಮೇಲೋ ಒಂದು ಏನಾರ ಆರೋಪ ಮಾಡಲಿ ಬಿಡಿ.
ಸರ್, ಈಗ ಬಿಜೆಪಿ ಮತ್ತು JDS ಒಕ್ಕಲಿಗರ ಮತ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ.
ನಾವು ಒಕ್ಕಲಿಗರಲ್ವಾ? ಈಗ ಇವನ್ನ ಗೆಲ್ಸಿಲ್ವಾ? ನನ್ನ ಗೆಲ್ಸಿಲ್ವಾ? ಬಾಬಣ್ಣನ ಗೆಲ್ಸಿಲ್ವಾ? ಉದಯನ ಗೆಲ್ಸಿಲ್ವಾ? ದರ್ಶನ ಗೆಲ್ಸಿಲ್ವಾ? ರೀ, ಏನು ಒಕ್ಕಲಿಗರೇನು ಇವ್ರು ಹೇಳ್ದಂಗೆ ಕೇಳ್ಬಿಡ್ತಾರೆ ಅಂತಲ? ಆಯ್ತಪ್ಪ, ಯಾವ ಸಮಾಜನೂ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರಲ್ಲ, ಎಲ್ಲ ಪಕ್ಷಕ್ಕೂ ಎಲ್ಲ ನಾಯಕಕ್ಕೂ ಇರುತ್ತೆ. ಬಟ್ ಪಾಪ ನಮ್ಮನ್ನು ನಾವೆಲ್ಲ ಗೆಲ್ಲೋದಕ್ಕೆ ಸಹಾಯ ಮಾಡಿಲ್ವಾ? ಎಲ್ಲ ಸಮಾಜನೂ ನಮ್ಮ ಜೊತೆಲಿದೆ. ಒಕ್ಕಲಿಗರು ಇದ್ದಾರೆ, ಬ್ರಾಹ್ಮಣರು ಇದ್ದಾರೆ. ಒಬ್ಬ ಅತ್ಯಂತ ಬ್ರಾಹ್ಮಣರು, ನಾವು ಕಾಂಗ್ರೆಸ್ಗೆ ಯಾವತ್ತೂ ಓಟ್ ಹಾಕಿಲ್ಲಪ್ಪ cheluvaraya swamy ನಿನಗೋಸ್ಕರ ಹಾಕ್ತೀನಿ ಅಂತ ಒಬ್ಬರು ಹಾಕಿದ್ರು. ಹಾಗೆ ಸುಮ್ಮನೆ ಏನೋ ಒಂದು ಮಾತಾಡ್ತಾರೆ, ಮಾತಾಡಲಿ ಬಿಡುಗರು. ಚುನಾವಣೆವರೆಗೂ 26ರವರೆಗೂ ನಾವು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.